ಇವತ್ತು ನಾನೇನಾದರೂ ಈ ಒಂದು ಚಿತ್ರದಲ್ಲಿ ಭಾಗಿಯಾಗಿದ್ದೀನಿ ಅಂದರೆ ಅದಕ್ಕೆ ಪ್ರಮುಖವಾಗಿ ನಮ್ಮ ಮೇಕಪ್ ಕುಮಾರಣ್ಣನೇ ಕಾರಣ. ಯಾಕೆಂದರೆ ಅವರ ನನ್ನ ನಂಟು ಎರಡು ಸಾವಿರದ ಹತ್ತರಿಂದ ಹದಿನಾಲ್ಕವರೆಗೂ ನನಗೆ ಅವರು ಉದಯ ಟಿ ವಿಲಿ ಬರ್ತಿದ್ದ ಮಹಾಭಾರತ ಧಾರಾವಾಹಿಯಲ್ಲಿ ನಾನು ದುರ್ಯೋಧನ ಆಗಿ ಮಾಡಿದ್ದೆ. ಅದಕ್ಕೆ ಮೇಕಪ್ ಸಂಪೂರ್ಣವಾಗಿ ಮಾಡಿದ್ದಂಥದ್ದು ನಮ್ಮ ಕುಮಾರಣ್ಣ. ಹಾಗಾಗಿ ಅವರ ಮೇಲಿದ್ದಂತಹ ಒಂದು ಗೌರವ, ಸಿನಿಮಾ ಮೇಲಿರುವಂತಹ ಗೌರವ ಇವತ್ತು ಈ ಸಿನಿಮಾನ ನಾನು ಮಾಡೋದಕ್ಕೆ ಕಾರಣ. ಈ ಸಿನಿಮಾದಲ್ಲಿ ನಾನು ನಾಯಕ ನಟನಾಗಿ ಇಷ್ಟು ದಿನ ನೀವು ಖಳನಾಯಕ ನಟನಾಗಿ ನನ್ನ ನೋಡ್ಕೊಂಡ್ಬಂದಿದ್ದೀರಾ. ವಿಭಿನ್ನವಾದಂತಹ ಪಾತ್ರಗಳಲ್ಲಿ, ವಿಭಿನ್ನವಾದಂತಹ ಗೆಟಪ್ಸ್ಗಳಲ್ಲಿ ನೀವು ನನ್ನ ನೋಡಿದ್ದೀರಾ. ಆದರೆ ಈ ಸಿನಿಮಾದಿಂದ ನಾನು ನನ್ನನ್ನಾಗಿ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಈಗಾಗಲೇ ನಿರ್ದೇಶಕರು, ಹೀರೋಯಿನ್ ಎಲ್ಲ ಮಾತಾಡಿದ್ದಾರೆ ಸಿನಿಮಾದ ಬಗ್ಗೆ. ಸಿನಿಮಾದಲ್ಲಿ ನಾವು ಹೇಳಕ್ ಹೊರಟಿರುವಂಥ ಸಂದೇಶ, ಎಲ್ಲರಲ್ಲೂ ಕೂಡ ಅವರಿಗೆ ಒಂದು ಆಸಕ್ತಿ ಅನ್ನೋದಿರುತ್ತೆ. ಅದರಲ್ಲಿ ಅವರಿಗೆ ನಾವು ಪೇರೆಂಟ್ಸ್ ಆಗಿ ಅವರಿಗೆ ಆ ಮಕ್ಕಳಿಗೆ ಅದರಲ್ಲಿ ನಾವು ಅದನ್ನು ಐಡೆಂಟಿಫೈ ಮಾಡಿ ಆ ಒಂದು ಏನು ಅವ್ರಿಗೆ ಆಸಕ್ತಿ ಇರುತ್ತೆ ಅದರಲ್ಲಿ ನಾವು ಪ್ರೋತ್ಸಾಹ ನೀಡಬೇಕು ಅನ್ನೋದು ಒಂದು ಪ್ರಮುಖವಾದಂತಹ ಒಂದು ಕಾರಣ, ಸಂದೇಶ ಈ ಸಿನಿಮಾದಲ್ಲಿ. ಒತ್ತಡವನ್ನು ಮಕ್ಕಳಿಗೆ ಏರಿದೆ. ಈಗ ನಮಗೂ ಕೂಡ ನಮ್ಮ ತಂದೆ ತಾಯಿ ಒತ್ತಡ ಏ- ಏರಿದ್ದಿದ್ರೆ ಏನೇನೋ ಆಗ್ತಿತ್ತು. ಬಟ್ ನಮಗೆ ಆಯಿತು, ನೀವೇನು ಮಾಡ್ತೀರಾ ಮಾಡಿ ಅಂತ ನಮಗೆ ಬಿಟ್ಟಿದ್ದಕ್ಕೆ ಇವತ್ತೇನೋ ಒಂದು ಒಂದು ಸೇವೆ ಅಂತ ಒಂದು ಸಾಧನೆ ಮಾಡಬೇಕು ಅಂತ ಹೇಳಿ ಈ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡು ನಾವು ಬಂದಿದ್ದೀವಿ. ಅದೇ ರೀತಿ ಈ ಸಿನಿಮಾದಲ್ಲೂ ಕೂಡ ಈ ಥರ ಒಂದು ಸಂದೇಶ ಇಟ್ಕೊಂಡು ನಿರ್ದೇಶಕರ ಮೊದಲನೆಯ ಸಿನಿಮಾ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರು ಒಳ್ಳೇದಾಗಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇಡೀ ನನ್ನ ತಂಡಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳನ್ನ ಹೇಳ್ತೀನಿ. ಇದೇ ರೀತಿ kannada ಚಿತ್ರಗಳಿಗೆ, ಕಲಾವಿದರುಗಳಿಗೆ ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಸದಾ ಇರಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತು. ನನ್ನ ಮಗಳಿಗೆ ಈ ಪಾತ್ರ ಸಪೋರ್ಟ್ ಮಾಡಲ್ಲ ಅಂತ ಅಲ್ಲ, ಒತ್ತಡ ಕೊಡಬೇಡ, ಅವಳಿಗೆ ಏನು ಆಸಕ್ತಿ ಇದೆ ಅದರಲ್ಲಿ ನಾವು ಪ್ರೋತ್ಸಾಹ ನೀಡೋಣ ಅಂತ ನನ್ನ ಪಾತ್ರ ಇದರಲ್ಲಿ ಫೈಟ್ ಮಾಡುತ್ತೆ ಸರ್.